ನಮಸ್ಕಾರ. ಒಂದು ರೈಲು ಸ್ಟೇಷನ್ನಲ್ಲಿ ನಿಂತಿತ್ತು. ಅಪ್ಪ ಮಗ ಇಬ್ರು ರೈಲ್ ಹತ್ತಿದ್ರು. ಮಗ ಸುಮಾರು ಒಂದು 25-26 ವರ್ಷದ ಹುಡುಗ, ಅಪ್ಪನಿಗೊಂದು 55-60 ವರ್ಷ ಆಗಿತ್ತು. ಆ ಬೋಗಿನಲ್ಲಿ ಅವ್ರ ಜಾಗದಲ್ಲಿ ಹೋಗಿ ಕೂತರು. ಮಗ ಕಿಟಕಿ ಪಕ್ಕದ ಸೀಟ್ನಲ್ಲಿ ಕೂತ್ಕೊಂಡ. ಆ ಬೋಗಿನಲ್ಲಿ ಉಳಿದವರು ಇನ್ನೂ ಒಂದು 8 ಜನ ಇದ್ರು. ಸರಿ, ರೈಲ್ ಹೊರಡ್ತು. ಹೋಗ್ತಾ ಹೋಗ್ತಾ ಮಗ ಬಹಳ ಸಂತೋಷವಾಗಿ, ಅಪ್ಪ ಅಪ್ಪ ನೋಡಪ್ಪ, ಮರ ಎಲ್ಲ ಹಿಂದಕ್ಕೆ ಓಡೋಗೋ ತರ ಕಾಣುತ್ತೆ ಅಂತ ಅಪ್ಪನಿಗೆ ಹೇಳ್ದ. ಅಪ್ಪ, ಹ್ಞೂ ಹೌದಪ್ಪ ಮಗನೇ, ನೋಡು ನೋಡು ಅಂದ. ಇನ್ ಸ್ವಲ್ಪ ದೂರ ಆಯ್ತು, ಒಂದು ಹಸಿರಾಗಿರೋ ಭತ್ತದ ಗದ್ದೆ ಕಾಣಿಸ್ತು. ಅಪ್ಪ ಅಪ್ಪ ನೋಡು ಎಷ್ಟು ಹಸಿರು ಕಾಣಿಸ್ತಾ ಇದೆ ಅಂದ. ಹ್ಞೂ ಹೌದು ಮಗನೇ, ನೋಡು ನೋಡು ಅಂದ ಅಪ್ಪ. ಆಮೇಲೆ ಇನ್ ಸ್ವಲ್ಪ ಮುಂದೆ ಹೋದ್ಮೇಲೆ ಒಂದು ಹೂವಿಂದು ತೋಟ ಕಾಣಿಸ್ತು. ಅಪ್ಪ ಅಪ್ಪ ನೋಡಿ ಎಷ್ಟು ಬಣ್ಣ ಬಣ್ಣವಾಗಿದಾವೆ ಹೂಗಳು ಅಂದ. ಹ್ಞೂ ಹೌದಪ್ಪ ಅಂದ. ಬೋಗಿಲಿದ್ದವರೆಲ್ಲ ನೋಡ್ತಾ ಇದ್ರು, ಏನಿದು 25-26 ವರ್ಷದ ಹುಡುಗ ಒಳ್ಳೆ 5-6 ವರ್ಷದ ಚಿಕ್ಕ ಮಕ್ಳ ತರ ಆಡ್ತಾ ಇದ್ದಾನಲ್ಲ ಅಂತ ಅವ್ರಿಗೆ ಒಂದ್ ಸ್ವಲ್ಪ ಮುಜುಗರ ಆಗ್ತಾ ಇತ್ತು. ಇದು ಹೀಗೆ ಮುಂದುವರಿತು. ಸ್ವಲ್ಪ ಹೊತ್ತಾದ್ಮೇಲೆ ಬೋಗಿನಲ್ಲಿದ್ದವರು ಆ ವಯಸ್ಸಾದ ಮನುಷ್ಯನ ನಿಧಾನವಾಗಿ ಕೇಳಿದ್ರು, ಇವನ್ ನಿಮ್ಮ ಮಗನಾ ಅಂತ ಕೇಳಿದ್ರು. ಅವನು ಹೌದು ನನ್ನ ಮಗ ಅಂದ. ಯಾರು ಡಾಕ್ಟರ್ಗೆ ತೋರ್ಸೋದಲ್ವಾ, ಒಳ್ಳೆ ಡಾಕ್ಟ್ರಿಗೆ ತೋರಿಸಿದ್ರೆ ಚೆನ್ನಾಗಿರುತ್ತಲ್ವಾ ಅಂತ ಅಂದ್ರು. ಅವಾಗ ಆ ವಯಸ್ಸಾದ ಮನುಷ್ಯ ಹೇಳ್ದ, ಹೌದು ಒಳ್ಳೆ ಡಾಕ್ಟ್ರಿಗೆ ತೋರಿಸಿ ಕಳೆದ ಒಂದು 2 ವಾರದಿಂದ ಒಳ್ಳೆ ಡಾಕ್ಟರ್ ಹತ್ರನೇ ಇದ್ವಿ, ಈಗ ವಾಪಸ್ ಬರ್ತಾ ಇದ್ದೀವಿ. ಅವನು ಹುಟ್ಟಿದಾಗ್ಲಿಂದ ಕಣ್ಣು ಕಾಣ್ತಾ ಇರ್ಲಿಲ್ಲ, ಇದೇ ಮೊದಲನೇ ಸಲ ಅವನಿಗೆ ಆ ಡಾಕ್ಟ್ರು ಚಿಕಿತ್ಸೆ ಕೊಟ್ಟು ಕಣ್ಣು ಕಾಣೋ ಹಾಗೆ ಮಾಡಿದ್ದಾರೆ. ರೈಲಲ್ಲಿ ಈಗ ಮೊದಲು ಕಣ್ಣು ಬಂದ ಮೇಲೆ ಮೊದಲನೇ ಸಲ ಹೋಗ್ತಾ ಇದ್ದಾನೆ, ಅದಕ್ಕೆ ಎಷ್ಟು ಖುಷಿ ಪಡ್ತಾ ಇದ್ದಾನೆ ಅಂತ ಆ ವಯಸ್ಸಾದ ಮನುಷ್ಯ ಹೇಳ್ದ. ನೋಡಿ, ಎಷ್ಟೋ ಸಲ ಹೀಗಾಗತ್ತೆ. ಒಬ್ಬ ಮನುಷ್ಯನ ನೋಡ್ಬಿಟ್ಟು ನಾವು ಅವನು ಇಂಥವನು ಅಂತ ತೀರ್ಮಾನಕ್ಕೆ ಬಂದ್ಬಿಡ್ತೀವಿ. ಯಾರೋ ಒಬ್ಬ ಕಪ್ಪಗೆ ದಪ್ಪಗಿದ್ದಾನೆ, ಮುಖದ ಮೇಲೆ ಒಂದೇನೋ ಗಾಯದ ಕಲೆ ಇದೆ ಅಂದ್ರೆ ಅವನು ಯಾರೋ ರೌಡಿ ಇರಬೇಕು ಅಥವಾ ಕಳ್ಳ ಇರಬೇಕು ಅನ್ಕೊಳ್ತೀವಿ. ಅದೇ ತುಂಬಾ ಚೆನ್ನಾಗಿದ್ರೆ ನೋಡೋದಕ್ಕೆ ಅವನು ಕಳ್ಳ ಆದ್ರೂ ಅವನು ಒಳ್ಳೆಯವನಿರ್ಬೇಕು ಅಂತ ಅನ್ಕೊಳ್ತೀವಿ. ಹಾವು ಸುಂದರವಾಗಿದೆ ಅಂದ ತಕ್ಷಣ ಅದ್ರ ಒಳಗಡೆ ವಿಷ ಇಲ್ಲ ಅಂತ ಅಲ್ಲ, ಸುಂದರವಾಗಿದ್ರೂ ವಿಷ ಇರುವಂತಹ ಹಾವು ಇರಬಹುದು, ಅಥವಾ ಕುರೂಪವಾಗಿರೋ ಕಾಗೆ ಕೆಟ್ಟ ಪಕ್ಷಿ ಏನಲ್ಲ, ಅದು ಬಹಳ ಒಳ್ಳೆ ಪಕ್ಷಿ, ಬಹಳ ಬುದ್ಧಿವಂತ ಪಕ್ಷಿ. ಆದ್ರಿಂದ ಯಾರನ್ನು ನೋಡಿದ ತಕ್ಷಣ ಅವ್ರು ಹೀಗೆ ಅಂತ ತೀರ್ಮಾನಕ್ಕೆ ಬರಬೇಡಿ. Don't judge a book by its cover ಅಂತ ಒಂದು ಗಾದೆನೇ ಇದೆ ಅಲ್ವಾ, ಹಾಗೆ ಮನುಷ್ಯ ನೋಡೋದಕ್ಕೆ ಹೇಗೆ ಇರ್ಬೋದು, ಅವನ ಒಳಗಡೆ ಏನಿದೆ ಅವನ ಗುಣ ಅನ್ನೋದನ್ನ ನಾವು ಗ್ರಹಿಸ್ಬೇಕಾಗತ್ತೆ. ನಮಸ್ತೆ.